ನಮಸ್ಕಾರ ಸ್ನೇಹಿತರೆ ಸ್ನೇಹಿತರೆ ಇವತ್ತು ಬಿಗ್ ಬಾಸ್ ಮನೆಯಲ್ಲಿ ಮತ್ತೆ ಒಮ್ಮೆ ಗರಂ ಆಗಿರೋ ಘಟನೆ ಬಂದಿದೆ. ಈ ಪ್ರೋಮೋದಲ್ಲಿ ಧ್ರುವಂತ್, ಧನುಷ್, ಸ್ಪಂದನ ಮತ್ತು ಸೂರಜ್ ಇವರ ಮಧ್ಯೆ ಏನೋ ದೊಡ್ಡ ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಆಗಿರೋ ರೀತಿ ಕಾಣಿಸ್ತಾ ಇದೆ. ಬಹಳ ದಿನಗಳ ನಂತರ ಹೊಸ ಮುಖಗಳು ಕೂಡ ಈ ಪ್ರೋಮೋನಲ್ಲಿ ಕಾಣಿಸಿಕೊಂಡಿದ್ದಾರೆ. ಅದೇ ಸ್ವಲ್ಪ ಫ್ರೆಶ್ ಫೀಲ್ ಕೊಟ್ಟಿದೆ. ಇವತ್ತಿನ ಪ್ರೋಮೋ ನೋಡಿ ಆಲೋಚನೆ ಬರೋದು ಏನಂದ್ರೆ, ಚಿಕ್ಕ ವಿಷಯಗಳ ಇಲ್ಲಿ ದೊಡ್ಡ ಡಿಸ್ಕಷನ್ ಆಗ್ತಾ ಇದೆ. ಕಾಂಪಿಟೇಟರ್ಸ್ ಮಧ್ಯೆ ಮ್ಯಾಚುರಿಟಿ ಮತ್ತು ಸಿಚುವೇಶನ್ ಹ್ಯಾಂಡ್ಲಿಂಗ್ ಸ್ವಲ್ಪ ಕಡಿಮೆ ಕಾಣಿಸ್ತಾ ಇದೆ. ಪ್ರೋಮೋನಲ್ಲಿ ಕನ್ವರ್ಸೇಷನ್ ಜೋರಾಗಿ ನಡೆಯೋ ರೀತಿ ನೋಡಿದ್ರೆ ಮನೆ ಒಳಗಿನ ಇನ್ಫ್ಲೂಯೆನ್ಸ್ ಮತ್ತು ಒಪಿನಿಯನ್ಸ್ ಕೂಡ ಕ್ಲಿಯರ್ಲಿ ಕಾಣಿಸ್ತಾ ಇವೆ. ಧ್ರುವಂತ್ ಅವರು ಹೇಳಿದ್ದು ಮನೆಯೊಳಗೆ ಸಾಕಷ್ಟು ಇಂಪ್ಯಾಕ್ಟ್ ಇರೋ ರೀತಿ ತೋರಿಸಿದೆ. ಆ ಮಾತು ಯಾರಿಗೆ ಟಾರ್ಗೆಟ್ ಅಂತ, ಸೂರಜ್ಗೆನ, ಸ್ಪಂದನ್ಗೆನ ಅಥವಾ ಇನ್ನೊಬ್ಬರಿಗೆನ ಅನ್ನೋ ಕ್ಲಾರಿಟಿ ನಮಗೆ ಇವತ್ತಿನ ಎಪಿಸೋಡ್ನಲ್ಲಿ ಸಿಗಬಹುದು. ಸ್ಪಾಯ್ಲರ್ ಕೊಡಲಿಕ್ಕೆ ಆಗಲ್ಲ, ಬಟ್ ಸಿಚುವೇಶನ್ ಟೆನ್ಷನ್ ಆಗಿ ಕಾಣಿಸ್ತಾ ಇದೆ. ಪ್ರೋಮೋದಲ್ಲಿ ಆಗೋ ರಿಯಾಕ್ಷನ್ ನೋಡಿದ್ರೆ ಸೂರಜ್ ತಮ್ಮ ಪಾಯಿಂಟ್ ಕ್ಲಿಯರ್ ಮಾಡಿಕೊಳ್ಳೋ ಪ್ರಯತ್ನ ಮಾಡ್ತಿದ್ದಾರೆ. ಧ್ರುವಂತ್ ಅವರು ನನ್ನ ವಿಷಯ ನನಗೆ ಅನ್ನೋ ಆಟಿಟ್ಯೂಡ್ ತೋರಿಸುವಂತ ವೈಬ್ ಕಾಣಿಸ್ತಿವೆ. ಇದನ್ನೇ ಕೆಲವರು ಡಬಲ್ ಸ್ಟ್ಯಾಂಡ್ ಅಂತ ನೋಡ್ತಾರೆ. ಇನ್ನೊಂದು ಕಡೆ ಸ್ಪಂದನ ಮತ್ತು ಧನುಷ್ ಅವರು ಎಂಟ್ರಿ ಕೂಡ ಕ್ಯೂರಿಯಾಸಿಟಿ ಹೆಚ್ಚಿದೆ. ಮನೆ ಕ್ಯಾಪ್ಟನ್ ಆಗಿರುವ ಕಾರಣಕ್ಕೂ ಸಿಚುವೇಶನ್ನಲ್ಲಿ ಮಧ್ಯೆ ಬರೋ ರೈಟ್ಸ್ ಅವರಿಗಿದೆ. ಕ್ಯಾಪ್ಟನ್ ಆಗಿ ಅವರು ಆಗಾಗ ಮಧ್ಯಪ್ರವೇಶ ಮಾಡಬೇಕಾಗಬಹುದು. ಅದು ಪ್ರೋಮೋನಲ್ಲಿ ರಿಫ್ಲೆಕ್ಟ್ ಆಗಿದೆ. ಈ ನಡುವೆ ಗಿಲ್ಲಿಯವರ ಮ್ಯಾಟರ್ ಕೂಡ ಇಂಡೈರೆಕ್ಟ್ ಆಗಿ ಬರುತ್ತಿದೆ. ಅವರು ಕ್ಯಾರೆಕ್ಟರ್ ಈ ಸೀಸನ್ನಲ್ಲಿ ಅನ್ಪ್ರೆಡಿಕ್ಟಬಲ್ ಆಗಿ ಕಾಣಿಸ್ತಿದೆ. ಕೆಲವೊಮ್ಮೆ ಪಾಸಿಟಿವ್, ಕೆಲವೊಮ್ಮೆ ಡಾಮಿನೇಟ್. ಸೊ ಆಡಿಯನ್ಸ್ಗೆ ಮಿಕ್ಸ್ಡ್ ಇಂಪ್ರೆಷನ್ಸ್ ಕಾಣಿಸ್ತಾ ಇದೆ. ಅಶ್ವಿನಿ ಗೌಡರ ಬಗ್ಗೆ ಹೇಳ್ಬೇಕಂತಂದ್ರೆ, ಈ ವಾರ ಅವರು ಮುಂಚಿನ ವಾರಗಳಿಗಿಂತ ಕಾಲ್ಮ್ ಆಗಿ ಕಾಣಿಸ್ತಿದ್ದಾರೆ. ಡ್ರಾಮಾ ಕಡಿಮೆ, ಪ್ರೆಸೆಂಟೇಷನ್ ಹೆಚ್ಚು. ಅವರು ಗೇಮ್ ಸ್ಟ್ರಾಟರ್ಜಿ ಸ್ಲೋಲಿ ಚೇಂಜ್ ಆಗ್ತಾ ಇದೆ ಅನ್ನಿಸ್ತಾ ಇದೆ. ಕಾಂಪಿಟೇಷನ್ ಈಗ ಸ್ಟೇಜ್ಗೆ ಬಂದಿರೋದು ಸೇಫ್ ಗೇಮ್ ಆಡಿದರೆ ಬೇಗ ಎಲಿಮಿನೇಟ್ ಆಗೋದಕ್ಕೆ ಚಾನ್ಸ್ ಇದೆ. ಆದ್ದರಿಂದ ಎಲ್ಲರೂ ತಮ್ಮ ಕಂಫರ್ಟ್ ಝೋನ್ನಿಂದ ಹೊರಗೆ ಬಂದಿದ್ದಾರೆ. ಪ್ರೋಮೋನಲ್ಲಿ ಅದೇ ಎನರ್ಜಿ ಕಾಣಿಸ್ತಾ ಇದೆ. ಓವರ್ಲಿ ಪ್ರೋಮೋನಲ್ಲಿ ಸಿಂಪಲ್ ವಿಷಯ ದೊಡ್ಡ ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಆಗಿದೆ. ಧ್ರುವಂತ್ ಅವರಿಗೆ ಇಲ್ಲಿ ಅಪೋಲಜಿ ಕೊಡೋ ಚಾನ್ಸ್ ಇರಲಿಲ್ಲ ಅಂತ ಕಾಣಿಸ್ತೆ. ನನ್ನ ಇಷ್ಟ ಅನ್ನೋ ಆಟಿಟ್ಯೂಡ್ ಎಸ್ಕಲೇಷನ್ ಕ್ರಿಯೇಟ್ ಮಾಡಿದಂತಾಗಿದೆ. ಪ್ರೋಮೋ ಆಧಾರಿತ ಹೇಳೋದಂದ್ರೆ episode full drama, conflict, face off ಆಗಿ ತುಂಬಿರೋದು ಖಚಿತ. ಇದರ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು? ಯಾರ ಮಿಸ್ಟೇಕ್ ಅನ್ಸುತ್ತೆ ಅಂತ ಕಮೆಂಟ್ ಬಾಕ್ಸಲ್ಲಿ ತಪ್ಪದೇ ತಿಳಿಸಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ.